ಎಲ್ಲ ಸಮಾಜದವರು, ತುಳಿತಕ್ಕೊಳಗಾದವರು, ದೀನದಲಿತರು, ಮಹಿಳೆಯರು ಎಲ್ಲರಿಗೂ ಒಂದೇ ಸ್ಟ್ರೀಮ್ಲೈನ್ ತಂದು ಅವರು ಮನುಷ್ಯರು, ಅವ್ರಿಗೂ ಎಲ್ಲ ಹಕ್ಕಿದೆ, ಅವ್ರಿಗೂ ಅವ್ರ ವಿಚಾರ ವ್ಯಕ್ತಪಡಿಸ್ಲಕ್ಕ ಒಂದು ವೇದಿಕೆ ಮಾಡಿಕೊಟ್ಟು ಇವತ್ತ ಎಲ್ಲರೂ ಸಮಾನರಾಗಿ ಬೆಳೆಸತಕ್ಕಂಥ ನಮ್ಮ ಬಸವಣ್ಣವರ ತತ್ವ ಇವತ್ತ ಈ ಒಂದು ಕಿಡಿಗೇಡಿಗಳಿಗೆ ಪಸಂದ್ ಆಗ್ತಾ ಇಲ್ಲ. ಅದ್ರ ಸಲಕ ಇವತ್ತು ಅವ್ರು ಏನ್ ಮಾಡ್ತಾ ಇದಾರ, ಈ ಬಸವಣ್ಣನ ಮೂರ್ತಿ ಹೊಡೆದ್ರ ಮೆಸೇಜ್ ಅಂತ ಹೇಳಿ ಬಸವಣ್ಣ ಮೂರ್ತಿ ಹೊಡೆದಾರ. ಅದಕ್ಕ ನಾವು ಇವತ್ತ ಪ್ರತಿಭಟನೆ ಮಾಡ್ದೇವಿ, ಮತ್ತೆ ನಾಳೆ ಮತ್ತೇನೋ ಮತ್ತೆ ಮತ್ತೆ ಪ್ರತಿಭಟನೆ ಮಾಡ್ದೇವಿ. ಇದು ಸರಿಯಲ್ಲ. ಇವತ್ತಿನ ದಿನ ನಾವು ಸರ್ಕಾರಕ್ಕ ಒಂದು ವಾರ ಗಡುವು ಕೊಡಬೇಕು. ಒಂದು ವಾರ ಗಡುವು ಅಲ್ಲ ಕೊಡಿದಾಗ ಆ ಯಾರು ಕಿಡಿಗೇಡಿಗಳಾರ ಅವ್ರಿಗೆ ಹಿಡಿದು ಶಿಕ್ಷೆಗೊಳಪಡಿಸ್ಬೇಕು. ಇಲ್ಲ ಅಂತಂತಂದ್ರ ಬರ್ತಕ್ಕಂಥ ಒಂದು ವಾರದಾಗ ನಾವು ಚಿಂಚೋಳಿ ಬಂದ್ ಮಾಡ್ಬೇಕಂತ ಹೇಳಿ ನಾವು ಇವತ್ತೆಲ್ಲ ಸಮಾಜ ಬಾಂಧವರಾಗಲಿ, ಬಸವಣ್ಣ ಅಭಿಮಾನಿಗಳಾಗಲಿ ಎಲ್ಲರೂ ಕೂಡಿ ಇವತ್ತು ಪ್ರತಿಭಟನೆ.
ನಮ್ಮ ರಾಜ್ಯದಲ್ಲಿ ನಮ್ಮ ವೀರಶೈವ ಲಿಂಗಾಯತರ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಒಂದ್ ಕಡೆ ನಮ್ಮ ಮನೆ ದೇವರು, ನಮ್ಮ ಮನೆ ಮಗಳಿಗೆ ನಾವು ದೇವರು ಅಂತೀವಿ, ನಮ್ಮ ಮಕ್ಕಳಿಗೆ ಪೋಸ್ಕೋ ಪ್ರಕರಣಗಳಾಗಿ ಮಕ್ಕಳನ್ನು ನಮ್ಗೆ ಕಾಪಾಡ್ಕೊಳ್ಳೋಕೆ ಆಗ್ಲತ್ತಿಲ್ಲ. ಮತ್ತೊಂದೆಡೆ ಇಡೀ ಮಾನವ ಕುಲಕ್ಕೆ ಶ್ರೇಯಸ್ಸನ್ನು ಬಯಸಿದಂತ ನಮ್ಮ ಧರ್ಮ ಗುರುವಿಗೂ ಒಂದು ಅಪಮಾನ ಮಾಡಿ ಧರ್ಮ ಗುರುವಿಗೂ ನಮಗೆ ರಕ್ಷಣೆ ಕೊಡ್ಲಕ್ ಆಗ್ತದಿಲ್ಲ. ಹೀಗಾಗಿ ಇವತ್ತಿನ ದಿನ ನಾವು ಲಿಂಗಾಯತರು ಗಟ್ಟಿಗೆ ಹೇಳ್ಬೇಕಾಗ್ತದೆ, ಆಡಳಿತ ನಡೆಸ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಅಖಿಲ ಭಾರತ ವೀರಶೈವ ಮಹಾಸಭಾ ಹಾಗೂ ಚಿಂಚೋಳಿಯ ಎಲ್ಲರೂ ಸೇರಿ ನಾವು ಒಂದು ಎಚ್ಚರಿಕೆಯನ್ನ ಕೊಡ್ತೇವೆ. ಇಡೀ ರಾಜ್ಯದಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿರ್ತಕ್ಕಂಥ ನಮ್ಮ ಲಿಂಗಾಯತರಿಗೆ ನಮ್ಮ ಬಸವಣ್ಣನವರ ಮೂರ್ತಿಯನ್ನ ಭಗ್ನ ಮಾಡಿ ನಮ್ಮ ಆತ್ಮಕ್ಕೆ ಒಂದು ಭಂಗ ತಂದರೂ ಸಹ ತಮ್ಮ ಸರ್ಕಾರದಲ್ಲಾಗಿದೆ. ಇದು ನಾವು ಯಾರು ಸಹಿಸಿಕೊಳ್ಳೋದಿಲ್ಲ. ಕೂಡಲೇ ಆರೋಪಿಗಳನ್ನು ಬಂಧಿಸಬೇಕು. ರಾಜ್ಯದಲ್ಲಿ ಯಾವುದೇ ಬಸವಾದಿ ಶರಣರ ಮಾನವತಾವಾದಿಗಳ ಮೂರ್ತಿ ಭಗ್ನ ಮಾಡಿದ್ರೆ ಅಂಥವರಿಗೆ ರೌಡಿ ಶೀಟರ್ ಹಾಕಿ ಜಿಲ್ಲೆಯಿಂದ ಗಡಿಪಾರ್ ಮಾಡತಕ್ಕಂಥ ಒಂದು ಹೊಸ ಕಾನೂನನ್ನು ತರಬೇಕು ಅನ್ನುವಂಥ ಆಗ್ರಹವನ್ನ ಮಾಡ್ತಾ ಅಖಿಲ ಭಾರತ ವೀರಶೈವ ಮಹಾಸಭೆ ಚಿಂಚೋಳಿ ತಾಲೂಕಾ ಘಟಕ ಮಾನ್ಯ ಗೌತಮ್ ಪಾಟೀಲ್ ಅವರು ಹೇಳಿದಂತೆ ಕೂಡಲೇ ಎಲ್ಲಾ ರಾಜ್ಯದ ಎಲ್ಲಾ ಕಡೆ ಎಲ್ಲಾ ಬಸವಾದಿ ಶರಣರು, ಎಲ್ಲಾ ಮಾನವತಾವಾದಿಗಳ ಒಂದು ಯಾವ ಪುತ್ಥಳಿ ಇದೆ ಎಲ್ಲಾ ಕಡೆ ಕ್ಯಾಮ್ರಾಗಳನ್ನ ಅಳವಡಿಸಿ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳನ್ನು ಆಗದಂತೆ ಎಚ್ಚರ ವಹಿಸಬೇಕು.
ಕರ್ಮಿಗಳಿಗೆ, ಮೂರ್ತಿ ಭಗ್ನಗೊಳಿಸಿದ ಕರ್ಮಿಗಳಿಗೆ, ಬಸವಣ್ಣನವರಿಗೆ, ಬಸವಣ್ಣನವರಿಗೆ.